So hi friends, welcome back to my YouTube channel. So ಇವತ್ತು ಶನಿವಾರ, ಟೈಮ್ 10:15 ಆಗಿದೆ ನೈಟು. ಸೊ ಇವಾಗ ಡ್ಯೂಟಿ ಮಾಡೋಣ ಅಂತ ಇವಾಗ ಹೊರಟಿದ್ದೀನಿ ಮನೆಯಿಂದ. ಸೊ ಡ್ಯೂಟಿ ಆನ್ ಮಾಡಿದ್ದೀನಿ, ಯಾವುದು ಬಿದ್ದಿಲ್ಲ. ಇವತ್ತು ನೈಟ್ ಮಾಡೋಣ, ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಬರೋಣ ಅಂತ. ಬೆಳಗ್ಗೆಯಿಂದ ಯಾಕೆ ಹೋಗೋಕ್ಕೆ ಮನಸ್ಸಿರಲಿಲ್ಲ ಇವತ್ತು, ಇಂಟ್ರೆಸ್ಟ್ ಇರಲಿಲ್ಲ ಆ್ಯಕ್ಚುಲಿ, ಮನಸ್ಸಲ್ಲ ಇಂಟ್ರೆಸ್ಟ್, ಯಾಕಂದರೆ ಎದ್ದಿದ್ದೆ ಲೇಟ್ ಆಗೋಯ್ತು. ಎದ್ದಿದ್ದೆ ನಾನು 10:45 11 ಗಂಟೆ ಏನೋ ಆಗಿತ್ತು ಇವತ್ತು. ಯಾಕೋ ಇವತ್ತು ಎಚ್ಚರನೇ ಆಗಿಲ್ಲ. ಡೈಲಿ 7:30 8 ಗಂಟೆಗೆ ಎಚ್ಚರ ಆಗ್ತಾ ಇದ್ದಿದ್ದು. ಸೊ ಇವತ್ತು ಎಚ್ಚರನೇ ಆಗಿಲ್ಲ. ಸೊ ಹಂಗಾಗಿ ಎದ್ದಿದ್ದು ಲೇಟ್ ಆಯಿತು. ಆಮೇಲೆ ಅಡುಗೆ ಮಾಡಿಕೊಂಡು ತಿನ್ನೋಷ್ಟ್ರೊಳಗಡೆ 1:30 2 ಗಂಟೆ ಆಗೋಯ್ತು. ಸೊ ಆಮೇಲೆ ಇನ್ನೇನು ಹೋಗೋದು, ಸಂಜೆ ಹೋಗೋಣ ಅಂದ್ಕೊಂಡೆ. ಸೊ ಸಂಜೆ ಅಂದ್ಕೊಂಡು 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 ಫೋನ್ ನೋಡ್ಕೊಂಡು ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ ಹಂಗೆ ಟೈಮ್ ಹೋಗ್ಬಿಡ್ತು. ಮತ್ತೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಟೈಮ್ ಆಗಿದೆ, ಇವಾಗ ಹೋಗೋಣ ಅಂತ. ಸೊ ಇವಾಗ 10:15 ಆಗಿದೆ. ಗಾಡಿ ವಾಮಪ್ಪಿಗೆ ಬಿಟ್ಟಿದ್ದೀನಿ ಸ್ಟಾರ್ಟ್ ಮಾಡಿಬಿಟ್ಟು. ಸೊ CNG 3 point ಇದೆ, CNG ಹಾಕಿಸ್ಬೇಕು. ಇಷ್ಟೊತ್ತಲ್ಲಿ ಇಲ್ಲಿ ಬಂಕ್ ಕ್ಲೋಸ್ ಆಗಿರುತ್ತೆ, ಯಲಹಂಕ ಹೋಗಬೇಕು. ಆನ್ the way ಯಾವ್ದಾದ್ರು ಡ್ಯೂಟಿ ಬಿದ್ದರೆ ಪಿಕ್ ಮಾಡ್ಕೊಂಡು ಹೋಗಿ ಹಾಕಿಸ್ಕೊಳೋಣ, ಇಲ್ಲಾಂದರೆ ಯಲಹಂಕ ತನಕ ಹೋಗಲೇಬೇಕು ನಾನು ಹೆಂಗಿದ್ರು ಡ್ಯೂಟಿ ಬೀಳಬೇಕು ಅಂದರೆ. ಸೊ ಹೋಗ್ಬಿಟ್ಟು CNG ಹಾಕ್ಸ್ಬಿಟ್ಟೆ ಸ್ಟಾರ್ಟ್ ಮಾಡೋಣ ಅಂತ. ಸೊ ಬನ್ನಿ ನೋಡೋಣ ಹೆಂಗಾಗುತ್ತೆ ನೈಟ್ ಟೈಮಲ್ಲಿ ಡ್ಯೂಟಿಗಳು ಬರುತ್ತಾ ಇಲ್ವಾ ನೋಡೋಣ. ಇವತ್ತು ನಾನು ನೈಟ್ ಹೋಗೇ ಇಲ್ಲ, ತುಂಬ ದಿವಸ ಆಯ್ತು. ಲಾಸ್ಟ್ ಟೈಮ್ ಏನೋ ಒಂದ್ಸಲಿ ಹೋಗಿದ್ದೆ, ಡ್ಯೂಟಿ ಬೀಳಲ್ಲ ಅಂತ ವಾಪಸ್ ಬಂದ್ಬಿಟ್ಟೆ. ಸೊ ಇವತ್ತು ವಾಪಸ್ ಬರಲ್ಲ, ನೋಡೋಣ, ವೇಟ್ ಮಾಡ್ಬಿಟ್ಟು ನೋಡೋಣ ಡ್ಯೂಟಿ ಬೀಳುತ್ತಾ ಹೆಂಗೆ ಅಂತ. ಸೊ ವಾಮಪ್ ಆಯಿತು ಗಾಡಿ, ಬನ್ನಿ ಹೋಗಿ ಸ್ಟಾರ್ಟ್ ಮಾಡೋಣ ಡ್ಯೂಟಿ, ನೋಡೋಣ ಹೆಂಗಾಗುತ್ತೆ ಇವತ್ತು ಅಂತ. ಫ್ರೆಂಡ್ಸ್, ಮನೆಯಿಂದ NES ತನಕ ಬಂದೆ, ಯಾವುದೂ ಡ್ಯೂಟಿ ಬಿದ್ದಿಲ್ಲ. ಗಾಡಿಗಳು ನೋಡ್ರೆ ಸಿಕ್ಕಾಪಟ್ಟೆ ಇದಾವೆ ಇಲ್ಲಿ. ಸೊ ಡ್ಯೂಟಿ ಹೆಂಗಿದಾವೋ ಏನೋ ಗೊತ್ತಿಲ್ಲ, ನೋಡೋಣ ಡ್ಯೂಟಿ ಬೀಳುತ್ತಾ ಬೀಳಲ್ವಾ, ನೈಟು ಆಗುತ್ತಾ ಇಲ್ವಾ ಮಾಡೋಕ್ಕೆ ಚೆಕ್ ಮಾಡೋಣ. ಸೊ ಫ್ರೆಂಡ್ಸ್, ಫಸ್ಟ್ ಡ್ಯೂಟಿ ಬಂದು ರ್ಯಾಪಿಡೋದಲ್ಲಿ ಬಿತ್ತು. RMZ ಮಾಲಿಂದ ಕೋಗಿಲು ಕ್ರಾಸು, ಕೇಂದ್ರ ವಿಹಾರ ಅಪಾರ್ಟ್ಮೆಂಟ್ಸು. ಸೊ ಇಲ್ಲಿಂದ 1.5-2 ಕಿಲೋಮೀಟ್ರ್ ಇದೆ ಅಷ್ಟೇ. ಸೊ 120 ರೂಪಾಯಿ ಕೊಟ್ಟಿದ್ದಾನೆ. ಸೊ ಇವಾಗ ಅಪಾರ್ಟ್ಮೆಂಟಿಂದ ಆಚೆ ಹೋಗ್ತಾಯಿದ್ದೀನಿ ನೋಡಿ. ಸೊ ಇವಾಗ ನೋಡೋಣ, ಗೇಟಿಂದ ಆಚೆ ಹಾಕ್ಕೊಂಬಿಟ್ಟು ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ಡ್ಯೂಟಿ ಅಂತ. ಸೊ ಒಂದು ಡ್ಯೂಟಿ ಆಗಿದೆ ಇವಾಗ, ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ಏನು, let see. ಯಾವುದೋ ರಿಸರ್ವೇಷನ್ ಕೊಟ್ಟ ಊಬರಲ್ಲಿ ಚೆಕ್ ಮಾಡ್ತೀನಿ ಇವಾಗ ಆಚೆ ನಿಲ್ಲಿಸ್ಬಿಟ್ಟು. 335 ರುಪೀಸ್ ಅಂತ ತೋರಿಸ್ತು ಇದರಲ್ಲಿ ಡ್ಯೂಟಿ ಎತ್ಕೊಂಡ್ಮೇಲೆ. ಸೊ ನೋಡೋಣ ಎಷ್ಟು ಗಂಟೆಗಿದೆ, ಎಲ್ಲಿಂದ ಇದೆ, ಏನು ಅನ್ನೋದು. ಸೊ ಅದು ಊಬರಲ್ಲಿ ಕೊಟ್ಟಿದ್ದ ರಿಸರ್ವೇಷನ್ ಇರೋದು ನಾಳೆ ಬೆಳಗ್ಗೆ 9:45ಗೆ. ಸೊ MS ಪಾಳ್ಯ ಒಳಗಡೆಯಿಂದ ಬ್ಯಾಟರಾಯನಪುರ. ಸೊ ನೋಡಿ, ಪ್ರೀಮಿಯರ್ ಬುಕ್ಕಿಂಗ್ ಅದು. ಸೊ ನಾಳೆ 9:45 ಎಲ್ಲಿರ್ತೀನೋ ಗೊತ್ತಿಲ್ಲ, ಎಕ್ಸೆಪ್ಟ್ ಮಾಡೋಕ್ಕೆ ಹೋಗಲ್ಲ. ಸೊ ನಾಳೆ ಏನಾದ್ರು ಇಲ್ಲೇ ಲೋಕಲಲ್ಲಿ ಇದ್ದಾಗ ಏನಾದ್ರು ಅದು ಇನ್ನೂ ಇತ್ತು ಅಂದರೆ ಸೊ ನಾಳೆ ಎಕ್ಸೆಪ್ಟ್ ಮಾಡ್ಕೊತೀನಿ. ಇವಾಗ ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ಡ್ಯೂಟಿ ಇಲ್ಲಿಂದ ನೋಡೋಣ ಬನ್ನಿ.
ಸೊ ಫ್ರೆಂಡ್ಸು, 11:20ಕ್ಕೆ ಡ್ರಾಪ್ ಮಾಡಿದ್ದು ಕಸ್ಟಮರ್ನ. ಸೊ ಇವಾಗ 12:22 ಆಗಿದೆ ಟೈಮು. ಇನ್ನೂ ಒನ್ ಡ್ಯೂಟಿನೂ ಬಿದ್ದಿಲ್ಲ. ಎಲ್ಲ ಯಲಹಂಕದಲ್ಲಿ ಗಾಡಿ ಹಾಕ್ಕೊಂಡು ಮಲ್ಕೊಂಡಿದ್ದೀನಿ. 1 ಅವರ್ ಆಯಿತು, ಒನ್ ಡ್ಯೂಟಿ ಇಲ್ಲ. ಸೊ ನೋಡೋಣ ನೆಕ್ಸ್ಟ್ ಮತ್ತೆ ಬೀಳುತ್ತಾ ಇಲ್ವಾ. ಮುಂದೆ ಹೋಗೋಣ ಒಂದು ಸ್ವಲ್ಪ. ಇವಾಗ ಮುಂದೆ ಹೋಗ್ಬಿಟ್ಟು ನೋಡೋಣ ಬೀಳುತ್ತಾ ಬೀಳಲ್ವಾ ಅಂತ. ಸೊ ಫ್ರೆಂಡ್ಸ್, ನೈಟು ಡ್ಯೂಟಿ ಇಲ್ಲ, ಮನೆಗೆ ಬಂದು ಮಲ್ಕೊಂಡೆ 1 ಗಂಟೆಗೇನೋ. ಸೊ ಮಲ್ಕೊಂಡು ಬೇಗ ಎದ್ದೋಗೋಣ ಅಂದರೆ ಎಚ್ಚರನೇ ಆಗಿಲ್ಲ. ಟೈಮ್ ಆಲ್ರೆಡಿ 11:45 ಆಗೋಗಿದೆ. ಸೊ ಅದಕ್ಕೆ ಇವಾಗ ಹೋಗ್ತಾಯಿದ್ದೀನಿ. ತಿಂಡಿ ಅಲ್ಲೇ ಎಲ್ಲರೂ ದಾರಿಲಿ ಮಾಡ್ಕೋಬೇಕು. ಸೊ ಬನ್ನಿ ಹೋಗೋಣ, ಡ್ಯೂಟಿ ಸ್ಟಾರ್ಟ್ ಮಾಡೋಣ ಇವತ್ತು. ಸೊ ಫಸ್ಟ್ ಡ್ಯೂಟಿ CRPFಇಂದ ಬಿತ್ತು. ಸೊ CRPFಇಂದ ಹೆಬ್ಬಾಳ ಸಿಂಧಿ ಕಾಲೇಜ್ ಹತ್ರ ಡ್ರಾಪ್ ಇದ್ದಿದ್ದು. ಸೊ ಡ್ರಾಪ್ ಮಾಡಿದೆ. ಇವಾಗ ಇಲ್ಲಿಂದನೇ ಇನ್ನೊಂದು ಅರಕೆರೆ ಬಿದ್ದಿದೆ. ಸೊ ಪಿಕ್ ಮಾಡಿದ್ದೀನಿ ಡ್ಯೂಟಿನ, ಕಸ್ಟಮರ್ನ ಪಿಕ್ ಮಾಡೋಕೆ ಹೋಗ್ತಾ ಇದ್ದೀನಿ ಲೊಕೇಶನ್ಗೆ. ಸೊ ಬನ್ನಿ, ಇವತ್ತೆಲ್ಲ ರೋಡ್ ಖಾಲಿ ಇದೆ, ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಬಿಡೋಣ ಬೇಗ ಬೇಗ. ಎಷ್ಟಾಗುತ್ತೆ ನೋಡೋಣ ಇವತ್ತು. ಸೊ ಫ್ರೆಂಡ್ಸ್, ಡ್ರಾಪ್ ಆಯಿತು ಇವಾಗ ಕಸ್ಟಮರ್ದು ಅರಕೆರೆ. ಅರಕೆರೆ ಅಲ್ಲ, BTM ಇದು. ಅರಕೆರೆ ಅಂತ ತೋರಿಸ್ತೀನಿ ನನಗೆ ಅವಾಗಲೇ. BTM drop ಆಯ್ತು ಇವಾಗ ಅಪಾರ್ಟ್ಮೆಂಟ್ ಒಳಗಡೆ. ಸೊ ಅಪಾರ್ಟ್ಮೆಂಟ್ ಆಚೆ ನಿಂತ್ಕೊಂಡು ನೋಡೋಣ ಇವಾಗ ನೆಕ್ಸ್ಟ್ ಎಲ್ಲಕ್ಕೆ ಬೀಳುತ್ತೆ ಡ್ಯೂಟಿ. ದೊಡ್ಡ ಡ್ಯೂಟಿನೇ ಮಾಡೋಣ, ಚಿಕ್ಕ ಪುಟ್ಟದೆಲ್ಲ ಬೇಡ ಅಂತ. ಸೊ ನೋಡೋಣ, ಬನ್ನೇರುಘಟ್ಟ ರೋಡಲ್ಲಿ ಇದ್ದೀನಿ ಇವಾಗ. ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ಏನೋ ಅಂತ. ಸೊ ಫ್ರೆಂಡ್ಸ್, ಅರಕೆರೆಯಿಂದ ನಮ್ಮ ಯಾತ್ರೆಯಲ್ಲಿ ಜಕ್ಕೂರ್ಗೊಂದು ಡ್ಯೂಟಿ ಸಿಕ್ತು. ಸೊ ಜಕ್ಕೂರು ಅಂದರೆ ಇಲ್ಲಿ ಹೆಗ್ಡೆ ನಗರ್ ಅಂಡರ್ ಪಾಸ್ ಇದೆಯಲ್ಲ, ಸೊ ಅಲ್ಲಿ ಕಸ್ಟಮರ್ನ ಡ್ರಾಪ್ ಮಾಡಿದೆ. ಟೈಮ್ 3:30 ಆಗಿದೆ. ಸೊ ಊಟ ಮಾಡೋಣ ಇಲ್ಲೇ ಎಲ್ಲಾದರೂ. ಊಟ ಮಾಡಿಬಿಟ್ಟು. ಸೊ ಇದು 566 ರೂಪಾಯಿ ಕೊಟ್ಟಿದ್ದಾನೆ. 19 ರೂಪಾಯಿ ಒಂದು ಕಿಲೋಮೀಟ್ರ್ ಕೌಂಟ್ ಬಿದ್ದಿದೆ ಅರಕೆರೆಯಿಂದ. ಸೊ ಇವಾಗ ಇಲ್ಲೇ ಎಲ್ಲಾದರೂ ಹಾಕ್ಕೊಂಡು ಊಟ ಮಾಡಿಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡೋಣ ಡ್ಯೂಟಿನ. ಬನ್ನಿ ಹೋಗೋಣ, ಊಟ ಮಾಡೋಣ. ಸೊ ಊಟ ಮಾಡಿದೆ. ನೆಕ್ಸ್ಟು ಮತ್ತೆ ಅದೇ ಇವಾಗ ಎಲ್ಲಿ ಡ್ರಾಪ್ ಮಾಡಿದ್ನೋ ಲಾಸ್ಟ್ ಡ್ರಾಪು, ಅದೇ ಲೊಕೇಶನ್ನಿಂದಾನೇ ಸಂಜಯ್ ನಗರ ಒಂದು ಪ್ರೀಮಿಯರ್ ಡ್ಯೂಟಿ ಸಿಕ್ತು ಊಬರಲ್ಲಿ. ಸೊ ಅವ್ರನ್ನ ಡ್ರಾಪ್ ಮಾಡಿದೆ. ಮತ್ತು ಸಂಜಯ್ ನಗರಲ್ಲಿ ವೇಟ್ ಮಾಡ್ತಾಯಿದ್ದೆ. ಅಲ್ಲಿಂದ ಮತ್ತೆ ಹೆಬ್ಬಾಳ ಫ್ಲೈಓವರ್ ಹತ್ರ ಒಂದು ಡ್ಯೂಟಿ ಬಿತ್ತು. ಸೊ ಬಂದೆ. ಅದಾದಮೇಲೆ ಇವಾಗ ಮತ್ತೆ ಗೋದ್ರೇಜ್ ಅಪಾರ್ಟ್ಮೆಂಟು ಮಣಿಪಾಲ್ ಹಾಸ್ಪಿಟ್ಲು ಪಕ್ಕದಿಂದ RMZ ಬಿದ್ದಿದೆ. ಸೊ ಪಿಕ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ಫ್ರೆಂಡ್ಸ್, RMZ drop ಆದಮೇಲೆ ಸೊ ಯಾವುದೂ ಡ್ಯೂಟಿ ಬಿದ್ದಿರಲಿಲ್ಲ. ಸೊ ಮನೆಗೆ ಬಂದಿದ್ದೆ. ಇವಾಗ ಒಂದು ಡ್ಯೂಟಿ ಬಿತ್ತು ಇಲ್ಲ ಸೆಂಚುರಿ ಈಡನ್ನಿಂದ, ಮನೆ ಪಕ್ಕದಲ್ಲಿರೋದು. ಸೊ ಬಂದಿದ್ದೀನಿ, ಕಾಲ್ ಮಾಡ್ತಾಯಿದ್ದೀನಿ, ಕಸ್ಟಮರ್ ಕಾಲು ಪಿಕ್ ಮಾಡ್ತಾಯಿಲ್ಲ ನೋಡಿ. ವೇಟಿಂಗ್ ಟೈಮು ಮುಗೀತು ಆಲ್ಮೋಸ್ಟು.
ಸೊ ಹಾರ್ನ್ ಮಾಡ್ತಾಯಿದ್ದೀನಿ, ಯಾರೂ ಬರ್ತಾಯಿಲ್ಲ. ಇಲ್ಲಿರೋದು ಇದೊಂದೇ ಮನೆ. ಕೇಳಿಸ್ಕೊಳ್ಳಿ, ಯಾರೋ ಮಾತಾಡೋ ಸೌಂಡ್ ಕೇಳಿಸ್ತೈತೆ ಮನೆ ಒಳಗಡೆಯಿಂದ, ಬಟ್ ಯಾರು ಬುಕ್ ಮಾಡಿರೋದು ಏನೂ ಗೊತ್ತಾಗ್ತಾ ಇಲ್ಲ. ಸೊ ವೇಟ್ ಮಾಡ್ತೀನಿ ನಾನು ಸ್ವಲ್ಪ ಹೊತ್ತು, ಇಲ್ಲ ಅಂದರೆ ಹೊರಡ್ತೀನಿ ನಾನು ಕ್ಯಾನ್ಸಲ್ ಮಾಡ್ಕೊಂಡು ಅಷ್ಟೇ. ಹಾರ್ನ್ ಮಾಡ್ತಾಯಿದ್ದೀನಿ, ಆದರೂ ಬರ್ತಾಯಿಲ್ಲ ನೋಡಿ. ಹಾರ್ನ್ ಮಾಡ್ತಾಯಿದ್ದೀನಿ, ಆದರೂ ಯಾರೂ ಆಚೆ ಬರ್ತಾಯಿಲ್ಲ. ಸೊ ಬುಕ್ ಮಾಡಿರೋದು ಯಾರು ಏನೋ ಗೊತ್ತಿಲ್ಲ. ಕಾಲ್ ಮಾಡ್ತೀನಿ, ಕಾಲ್ ಪಿಕ್ ಮಾಡ್ತಾಯಿಲ್ಲ ಅವರು. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಫ್ರೆಂಡ್ಸ, ಡ್ಯೂಟಿ ಅದು ಕ್ಯಾನ್ಸಲ್ ಆಯಿತು ಲಾಸ್ಟಲ್ಲಿ. ಕಾಲ್ ಪಿಕ್ ಮಾಡಿದ್ರು ಕಸ್ಟಮರು. ಕಾಲ್ ಪಿಕ್ ಮಾಡಿಬಿಟ್ಟು, ಇಲ್ಲ ನಾನು ಕ್ಯಾನ್ಸಲ್ ಮಾಡಿದ್ದೀನಲ್ಲ ಅಂತಂದರು. ಇಲ್ಲ ಸರ್, ಕ್ಯಾನ್ಸಲ್ ಆಗಿಲ್ಲ ಅಂತ ಅಂದೆ. ಸೊ ಕ್ಯಾನ್ಸಲ್ ಮಾಡಿಬಿಡಿ ಅಂತ ಅಂದರು. ಕ್ಯಾನ್ಸಲ್ ಮಾಡಿಕೊಂಡೆ ಮತ್ತೆ ನಾನು. ಆ್ಯಕ್ಚುಲಿ ಆ ತಾತ ಒಬ್ಬರವರು ಒಬ್ಬರೇ ಇರೋದು ಮನೇಲಿ. ಲಾಸ್ಟ್ ಟೈಮ್ ಒಂದ್ಸಲಿ ಅವ್ರನ್ನ ಮಣಿಪಾಲ್ ಹಾಸ್ಪಿಟ್ಲಿಂದ ಅದೇ ಮನೆಗೆ ನಾನು ಡ್ರಾಪ್ ಮಾಡಿದ್ದೆ. ಸೊ ಅವರೇ ಬುಕ್ ಮಾಡಿರೋದು ಈ ಸಲಿನೂ. ಕ್ಯಾನ್ಸಲ್ ಮಾಡಿಬಿಡಿ ಅಂತ ಅಂದರು. ಸೊ ಕ್ಯಾನ್ಸಲ್ ಮಾಡಿಕೊಂಡೆ. ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲಿಂದ ಮತ್ತೆ ಯಾವುದೂ ಡ್ಯೂಟಿ ಬೀಳಲಿಲ್ಲ. ಸೊ ಕಟಿಂಗ್ ಎಲ್ಲ ಮಾಡಿಸ್ಬೇಕಾಗಿತ್ತು. ಕಟಿಂಗ್ ಮಾಡಿಸ್ಕೊಂಡು ಮನೆಗೆ ಬಂದೆ. ಡ್ಯೂಟಿ ಆನಲ್ಲಿ ಬಿಟ್ಟಿದ್ದೀನಿ, ಅದು ಡ್ಯೂಟಿ ಬಿದ್ದಿಲ್ಲ. ಸೊ ಇವತ್ತು 2000 ಆಗಿದೆ. ಸಂಜೆ ಮೇಲೆ ಯಾಕೋ ಡ್ಯೂಟಿಗಳು ಕಮ್ಮಿ ಆಗೋಯ್ತು. ಅಲ್ಲಿ ತನಕ ಚೆನ್ನಾಗಿತ್ತು, ಸಂಜೆ ಮೇಲೆ ಕಮ್ಮಿ ಆಗೋಯ್ತು ಯಾಕೋ. ಸೊ ಇವತ್ತು 2000 ಆಗಿದೆ. ನೋಡೋಣ, ನಾಳೆ ಬೇಗ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಾಳೆ ಬೇಗ ಸ್ಟಾರ್ಟ್ ಆದರೆ ಮತ್ತೆ ನಾಳೆ ಎಷ್ಟಾಗುತ್ತೆ ಏನು ನೋಡೋಣ. Okay, bye, good night friends.